ಹಲೋ ಆತ್ಮೀಯರೇ, ನಮಸ್ಕಾರ. MOKSHA MEDIAಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ. ಕನ್ನಡವು ಸಂಪದ್ಭರಿತ ಭಾಷೆ, ಶಕ್ತಿಯುತ ಭಾಷೆ, ಅನೇಕ ಬದಲಾವಣೆಗಳಿಗೆ ದಾರಿ ಮಾಡಿಕೊಟ್ಟಿರ್ತಕ್ಕಂಥ ಭಾಷೆ. ಬದಲಾವಣೆಗಳಾದರೂ ಕೂಡ ತನ್ನತನವನ್ನು ಉಳಿಸಿಕೊಂಡಿರ್ತಕ್ಕಂಥ ಭಾಷೆ ಕನ್ನಡ ಮತ್ತು ಕನ್ನಡ ಸಾಹಿತ್ಯ. ಈ ಹಿನ್ನೆಲೆಯಲ್ಲಿ ನಾವು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ನೋಡಿದಾಗ ಕನ್ನಡ 8 ಅಥವಾ 9ನೇ ಶತಮಾನದಲ್ಲಿ ತನ್ನ ಪ್ರಬುದ್ಧ, ಕ್ರಿಸ್ತಶಕ 9ನೇ ಶತಮಾನದಲ್ಲಿಯೇ ತನ್ನ ಪ್ರಬುದ್ಧತೆಯನ್ನು ತೋರಿಸಲಿಕ್ಕೆ ಪ್ರಾರಂಭ ಮಾಡಿತು ಅಂತ ಹೇಳ್ಬೋದು. ಅನೇಕ ಕವಿಗಳನ್ನು, ಶರಣರನ್ನು, ವಚನಕಾರರನ್ನು, ದಾಸರನ್ನು, ವ್ಯಾಕರಣಿಗಳನ್ನು, ಪಂಡಿತರನ್ನು ಕೊಟ್ಟಿರ್ತಕ್ಕಂಥ ಒಂದು ನಾಡು ಮತ್ತು ಭಾಷೆ. ಈ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ನಮಗೆ ಅನೇಕ ಅದ್ಭುತಗಳು ಕನ್ನಡ ಸಾಹಿತ್ಯದಲ್ಲಿ ಕಾಣುತ್ತವೆ. ಸಾಮಾನ್ಯವಾಗಿ ಕನ್ನಡ ನಾಡಿನಲ್ಲಿ ಅಥವಾ ಹೊರನಾಡಿನಲ್ಲಿ, ಹೊರದೇಶಗಳಲ್ಲಿ ಪ್ರಚಲಿತದಲ್ಲಿರುವ ಹೆಸರು ಅಥವಾ ಪ್ರಚಲಿತದಲ್ಲಿರುವ ಚಳವಳಿ ಶರಣ ಚಳವಳಿ. ಶರಣ ಚಳವಳಿ ತನ್ನದೇ ಆದ ವಿಶಿಷ್ಟತೆಯಿಂದ ಜಗತ್ತಿನಲ್ಲೆಲ್ಲ ಹಬ್ಬಿತು. ಅನೇಕ ಶರಣರು ತಮ್ಮ ತ್ಯಾಗ, ಬಲಿದಾನ, ಜ್ಞಾನ, ನೈತಿಕತೆಯಿಂದ ಆ ಶರಣ ಚಳವಳಿಯಲ್ಲಿ ಭಾಗವಹಿಸಿ ಅದಕ್ಕೊಂದು ಮೆರುಗನ್ನು, ಒಂದು ಬಲವನ್ನು ತಂದುಕೊಟ್ಟರು. ಶರಣ ಚಳವಳಿ ಮುಗಿದ ಮೇಲೆ ಆ ಶರಣ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಶರಣರ ಬಗ್ಗೆ, ವ್ಯಕ್ತಿಗಳ ಬಗ್ಗೆ ಅನೇಕ ಕಾವ್ಯಗಳು ಒಡಮೂಡಿದವು. ಆ ಕಾವ್ಯಗಳಲ್ಲಿ ಪ್ರಮುಖವಾಗಿ ಬಸವಣ್ಣನವರ ಪುರಾಣ ಕೂಡ ಬಹಳ ಮುಖ್ಯ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ಬಸವ ಪುರಾಣ ರಚಿತವಾಗಿದ್ದು ತೆಲುಗು ಭಾಷೆಯಲ್ಲಿ. ಅದು 13ನೇ ಶತಮಾನದಲ್ಲಿ. ಪಾಲ್ಕುರಿಕಿ ಸೋಮನಾಥ ಎಂತಕ್ಕಂಥ ಕವಿ ತೆಲುಗು ಭಾಷೆಯಲ್ಲಿ ಬಸವ ಪುರಾಣಂ ರಚನೆ ಮಾಡ್ತಾನೆ. ಆ ರಚನೆ ಆದಮೇಲೆ ಅದು ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ ರಚಿತವಾಯಿತು. ಅದಕ್ಕೆ ಕನ್ನಡ ಭಾಷೆಯು ಕೂಡ ಹೊರತಾಗಿಲ್ಲ.
ಪಾಲ್ಕುರಿಕೆ ಸೋಮನಾಥ ಬರೆದಿರ್ತಕ್ಕಂಥ ಬಸವ ಪುರಾಣ ಕನ್ನಡದ ಭೀಮಕವಿಗೆ ಆಕರ ಕಾವ್ಯವಾಯಿತು, ಆಕರ ಪುರಾಣವಾಯಿತು. ಭೀಮಕವಿ ಹೆಸರನ್ನು ಎಷ್ಟೋ ಜನ ಕೇಳಿರಲಿಕ್ಕಿಲ್ಲ, ಕೆಲವರಾದರೂ ಕೂಡ ಭೀಮಕವಿಯ ಹೆಸರನ್ನು ಕೇಳಿದ್ದೀರಿ. ಯಾಕಂದರೆ ಕರ್ನಾಟಕಕ್ಕೆ ಬಸವಣ್ಣ ಪರಿಚಯ ಆದದ್ದೇ ಈ ಭೀಮಕವಿಯ ಬಸವ ಪುರಾಣದ ಮೂಲಕ. ಭೀಮಕವಿ ಕ್ರಿಸ್ತಶಕ 1360ರಲ್ಲಿ ಜೀವಿಸಿರ್ತಕ್ಕಂಥ, ಬದುಕಿರ್ತಕ್ಕಂಥ ಕವಿ. ಈ ಕವಿ ಸಾಮಾನ್ಯವಾಗಿ ಕೆಲವು ಕೃತಿಗಳನ್ನು ರಚನೆ ಮಾಡಿದ್ದಾನೆ. ಅವುಗಳಲ್ಲಿ ಮೂರು ಪ್ರಮುಖ ಕೃತಿಗಳು ನಮಗೆ ಇದ್ದಾವೆ. ಮೊದಲನೆಯದಾಗಿ ಬಸವ ಪುರಾಣ, ಎರಡನೇದಾಗಿ ಭೀಮಕವಿ ಕವೀಶ್ವರ ರಗಳೆ ಮತ್ತು ಮೂರನೇದಾಗಿ ಭೃಂಗಿ ದಂಡಕ ಅಂತೇಳಿ. ಈ ಭೃಂಗಿ ದಂಡಕ ಕಾವ್ಯ ನಮಗೆ ಸಿಕ್ಕಿಲ್ಲ. ಎರಡು ಕಾವ್ಯಗಳು ಮಾತ್ರ, ಬಸವ ಪುರಾಣ ಮತ್ತು ಭೀಮ ಕವೀಶ್ವರಗಳೇ ನಮ್ಮಲ್ಲಿವೆ. ಈ ಭೀಮ ಕವೀಶ್ವರ ರಗಳೆ ಕೇವಲ 108 ಚರಣಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ರಗಳೆ, ಛಂದಸ್ಸಿನ ಒಂದು ಪುಟ್ಟ ಸ್ತೋತ್ರ ಗ್ರಂಥ ಅಂತ ಹೇಳ್ಬೋದು. ಕವಿಯು ರಚಿತ ಮಾಡಿರ್ತಕ್ಕಂಥ ಬಸವ ಪುರಾಣ 61 ಸಂಧಿಗಳನ್ನು ಒಳಗೊಂಡಿರ್ತಕ್ಕಂಥ, 8 ಆಶ್ವಾಸನೆಗಳನ್ನು ಇರ್ತಕ್ಕಂಥ ಒಂದು ಉದ್ಗ್ರಂಥ. ಈ ಭೀಮಕವಿ ಬಸವ ಪುರಾಣ ಬರೆದ ಮೇಲೆ ಇದು ಎಷ್ಟೋ ಜನ ವೀರಶೈವ ಕವಿಗಳಿಗೆ ಒಂದು ಆಕರ ಪುರಾಣವಾಯಿತು, ಒಂದು ಆಕರ ಗ್ರಂಥವಾಯಿತು. ಅಷ್ಟೇ ಅಲ್ಲ, ನಂತರದಲ್ಲಿ ಬಂದಿರತಕ್ಕಂಥ ಎಷ್ಟೋ ವೀರಶೈವ ಕವಿಗಳು ಈ ಭೀಮಕವಿ ಬರೆದಿರ್ತಕ್ಕಂಥ ಬಸವ ಪುರಾಣವನ್ನು ಅನುಸರಿಸಿದರು. ಭೀಮಕವಿ ಬಸವ ಪುರಾಣವನ್ನು ರಚನೆ ಮಾಡೋದರಲ್ಲಿ ಹಿಂದೆ ಮುಂದೆ ಮಾಡಲಿಕ್ಕೆ ಶುರು ಮಾಡ್ತಾನೆ ಮೊದಲನೇದಾಗಿ. ಆದರೆ ಅವನ ಕನಸಿನಲ್ಲಿ ಪಾಲ್ಕುರಿಕೆ ಸೋಮನಾಥ ಮತ್ತು ಅನಘದೇವಾರ್ಯ ಅಂತಕ್ಕಂಥ ಕವೀಶ್ವರರು ಅವನಿಗೆ ಪ್ರೇರಣೆ ಕೊಟ್ಟು, ನೀನು ಬರೆಯಲಿಕ್ಕೆ, ರಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡು, ನಿನ್ನ ಹಿಂದೆ ನಿನ್ನಲ್ಲಿ ನಾವಿದ್ದೇವೆ ಅಂತಕ್ಕಂಥ ಪ್ರೇರಣೆ ಮತ್ತು ಪ್ರಚೋದನೆಯನ್ನು ಮಾಡಿ ಭೀಮಕವಿ ಬಸವಪುರಾಣವನ್ನು ರಚನೆ ಮಾಡಲಿಕ್ಕೆ ಸಾಧ್ಯತೆ ಆಯಿತು.
ಈ ಭೀಮಕವಿಯ ಬಸವ ಪುರಾಣ ಅನೇಕ ಉಪಕಥೆಗಳು, ಕಥೆಗಳು, ಅಡ್ಡಕಥೆಗಳು, ಇನ್ನಿತರ ಶರಣರ ಘಟನೆಗಳ ವೃತ್ತಾಂತವನ್ನು ಹೇಳ್ತಾ ಹೋಗ್ತದೆ. ಪುರಾಣ ಅಂದರೆ ಸಹಜ, ಅಲ್ಲಿ ಕಲ್ಪನೆ ಇರುತ್ತೆ. ಇತಿಹಾಸದ ಒಂದು ಎಳೆಯಿಂದ ಏನು ಮಾಡ್ತಾನೆ ಕವಿ, ಕಲ್ಪನೆ ಮೂಲಕ ಆ ವ್ಯಕ್ತಿಗಳ ಅಥವಾ ಶಕ್ತಿಗಳ ಚಿತ್ರಣವನ್ನು ಕೊಡ್ತಾ ಹೋಗ್ತಾ ಇರ್ತಾನೆ. ಯಾಕಂದರೆ ಇದು ಜನಸಾಮಾನ್ಯರಿಗೆ ಬರೆದಿರ್ತಕ್ಕಂಥ ಒಂದು ಕಾವ್ಯ ಆಗುತ್ತೆ. ಸಾಮಾನ್ಯವಾಗಿ ಪುರಾಣವನ್ನು ಜನಸಾಮಾನ್ಯರು ಕೇಳ್ತಾರೆ, ಆನಂದಿಸ್ತಾರೆ ಮತ್ತು ಜೀವನದಲ್ಲಿ ಕೂಡ ಅಳವಡಿಸಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ಹಿನ್ನೆಲೆಯಲ್ಲಿ ಈ ಭೀಮಕವಿ ಬರೆದಿರ್ತಕ್ಕಂಥ ಬಸವ ಪುರಾಣ ಅನೇಕ ಕಲ್ಪನೆಗಳನ್ನು ಕೂಡ ಒಳಗೊಂಡಿದೆ. ಪುರಾಣದ ಮೇಲೆ ಕಲ್ಪನೆ ಇರಲೇಬೇಕಾಗಿದೆ. ಒಂದು ಇತಿಹಾಸದ ಎಳೆಯನ್ನು ತೆಗೆದುಕೊಂಡು ಅದರ ಮೂಲಕವೇ ಕಲ್ಪನೆಯನ್ನು ರಚನೆ ಮಾಡ್ತಾ ಹೋಗುವುದು ಕವಿಯ ಸಾಮರ್ಥ್ಯ, ಒಂದು ಕವಿಯ ಪ್ರತಿಭೆಯನ್ನು ಅವಲಂಬಿಸಿರ್ತದೆ. ಅದನ್ನು ಭೀಮಕವಿ ಸ್ಪಷ್ಟವಾಗಿ ತನ್ನ ಬಸವ ಪುರಾಣದಲ್ಲಿ ಮಾಡ್ತಾನೆ. ಕವಿ ಭೀಮಕವಿ ಬಸವ ಪುರಾಣವನ್ನು ರಚನೆ ಮಾಡಿದ್ದು ಭಾಮಿನಿ ಷಟ್ಪದಿಯಲ್ಲಿ. ಅದಕ್ಕಿಂತ ಮೊದಲು ಹರಿಯರ ರಗಳೆ, ಬಸವೇಶ್ವರ ರಗಳೆ ಅಂತಕ್ಕಂಥದ್ದನ್ನು ಮಾಡಿರ್ತಾನೆ. ಅದನ್ನೇ ರಗಳೆಯ ರೂಪದಲ್ಲಿ ಮಾಡಿರ್ತಾನೆ. ನಂತರ ಬೇರೆ ಬೇರೆಯವರು ಷಟ್ಪದಿ ಇತ್ಯಾದಿ ರೂಪಗಳಲ್ಲಿ ಮಾಡಿರ್ತಾರೆ. ಆದರೆ ಭಾಮಿನಿ ಷಟ್ಪದಿಯಲ್ಲಿ ಬಸವ ಪುರಾಣವನ್ನು ಮೊಟ್ಟ ಮೊದಲನೇದಾಗಿ ರಚನೆ ಮಾಡಿರ್ತಕ್ಕಂಥ ಭೀಮಕವಿ. ಭೀಮಕವಿ ಪುರಾಣಕರ್ತು. ಆತನಿಗೆ ಕಥೆಯ ಏಕಮುಖಕ್ಕಿಂತ ಅನೇಕ ಮುಖಗಳು ಭಾಳ ಮುಖ್ಯವಾಗ್ತವೆ. ಯಾಕಂದರೆ ನಾನು ಈಗಾಗಲೇ ಹೇಳಿದೆ, ಪುರಾಣದಲ್ಲಿ ಉಪಕಥೆ, ಕತೆ, ಅಡ್ಡಕಥೆ, ಕಲ್ಪನೆ ಇತ್ಯಾದಿ ಇತ್ಯಾದಿಗಳೆಲ್ಲ ಸೇರಿಬಿಟ್ಟಿರ್ತವೆ. ಒಬ್ಬ ವ್ಯಕ್ತಿಯನ್ನು ಅಥವಾ ವ್ಯಕ್ತಿತ್ವವನ್ನು ತೋರಿಸಬೇಕಾದ್ರೆ ಬೇರೆ ಬೇರೆ ಸಮಾನಾಂತರ ಚರಿತ್ರೆಗಳನ್ನು ಕೂಡ ಅವನು ಕೊಟ್ಕೊಂತ ಹೋಗ್ತಾನೆ. ಆಮೇಲೆ ಜನಸಾಮಾನ್ಯರನ್ನು ರಂಜಿಸುವ, ಜನಸಾಮಾನ್ಯರ ಮನಸ್ಸಿನಲ್ಲಿ ಬೇರೂರ್ತಕ್ಕಂಥ ಕೆಲವು ಘಟನೆಗಳನ್ನು ಕೂಡ ಅವನು ತನ್ನ ಪುರಾಣದಲ್ಲಿ ಹೇಳಲೇಬೇಕಾಗತ್ತೆ. ಯಾಕಂದರೆ ಅದು ಜನಸಾಮಾನ್ಯರು ತಿಳ್ಕೊಳ್ಬೇಕು, ಆನಂದಿಸಬೇಕು, ಅದು ಅವರ ಮನಸ್ಸಿನ ಮೇಲೆ ಪರಿಣಾಮ ಬೀರಬೇಕು, ಹೃದಯದಲ್ಲಿ ಅದು ನೆಲೆ ನಿಲ್ಲಬೇಕು. ಆ ದಿಕ್ಕಿನತ್ತ ಪುರಾಣಗಳು ಸಾಮಾನ್ಯವಾಗಿ ಸಾಗ್ತಾ ಇರ್ತವೆ. ಅಂದರೆ ಪುರಾಣಗಳಲ್ಲಿ ಸಾಮಾನ್ಯವಾಗಿ ಹೇಳಿದ್ದೆಲ್ಲ ಸತ್ಯ ಅಂತ ಹೇಳಲಿಕ್ಕಾಗಲ್ಲ. ಯಾವುದೋ ಒಂದು ಸತ್ಯದ ಎಳೆಯನ್ನು ಹಿಡ್ಕೊಂಡು ಏನಾಗುತ್ತೆ, ಪುರಾಣ ಪ್ರಾರಂಭವಾಗುತ್ತೆ, ಅದು ನೈತಿಕತೆಯಲ್ಲಿ ಕೂಡ ಕೊನೆಗಾಣುತ್ತೆ ಮತ್ತು ಅದು ಒಂದು ಸಂದೇಶವನ್ನು ಜನರಿಗೆ ಕೊಡ್ತಾ ಇದೆ.
ಅಲ್ಲಿ ಕಾವ್ಯ ನ್ಯಾಯ ಕೂಡ ಇದೆ. ಪ್ರತಿಯೊಂದು ಪುರಾಣವೂ ಕೂಡ ಕಾವ್ಯ ನ್ಯಾಯವನ್ನು ಹೇಳ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನೋಡಿದಾಗ ಭೀಮಕವಿ ರಚನೆ ಮಾಡಿರ್ತಕ್ಕಂಥ ಬಸವ ಪುರಾಣ ಆ ಕಾವ್ಯ ನ್ಯಾಯವನ್ನು ಒದಗಿಸಿಕೊಟ್ಟಿದೆ. ಅಷ್ಟೇ ಅಲ್ಲ, ಅದು ಅನೇಕ ಅವನ ನಂತರದ ವೀರಶೈವ ಕವಿಗಳಿಗೆ ದಾರಿಯನ್ನು ಮಾಡಿಕೊಡ್ತನ್ನುವುದು ಇಲ್ಲಿ ಸ್ಪಷ್ಟ. ಆದರೆ ಈ ಬಸವ ಪುರಾಣದಲ್ಲಿ ಎಲ್ಲಿಯೂ ಕೂಡ ಬೇರೆ ಬೇರೆ ಪಾತ್ರಗಳನ್ನು ತೆಗೆದುಕೊಂಡು ಮುಖ್ಯ ಪಾತ್ರವನ್ನು ಕೆಲವು ಸಲ ಗೌಣ ಅನಿಸಿದ್ರು ಕೂಡ ಈ ಭೀಮಕವಿ ಎಲ್ಲಿಯೂ ಕೂಡ ಲಿಂಗಾಯತ ಧರ್ಮದ ಬಗ್ಗೆ ಹೇಳಿಲ್ಲ. ಅಂದರೆ ಬಸವಣ್ಣ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದಂತೇಳಿ ಎಲ್ಲಿ ಹೇಳಿಲ್ಲ. ಬಸವಣ್ಣ ವೀರಶೈವ ಧರ್ಮದವನಾಗಿದ್ದ. ಬಸವಣ್ಣ ವೀರಶೈವ ಧರ್ಮಕ್ಕೆ ಮತಾಂತರ ಹೊಂದಿದ, ವೀರಶೈವ ಧರ್ಮವನ್ನು ಸ್ವೀಕರಿಸಿದ. ಬಸವಣ್ಣ ವೀರಶೈವ ಧರ್ಮದ ಪಾಲನೆಯನ್ನು ಮಾಡಿದ. ಅವನು ಭಕ್ತಿ ಮಾರ್ಗದಲ್ಲಿ ಹೊರಟ. ಅಷ್ಟೇ ಅಲ್ಲ, ಆಗಿನಲ್ಲಿರ್ತಕ್ಕಂಥ ಕಂದಾಚಾರಗಳ ವಿರುದ್ಧ ಸೆಡ್ಡು ಹೊಡೆದು ಆ ಕಂದಾಚಾರಗಳಿಗೆ ಪರ್ಯಾಯವಾಗಿ ಕೆಲವು ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿದ. ಹೀಗೆ ಈ ಭೀಮಕವಿ ಬಸವ ಪುರಾಣದಲ್ಲಿ ಹೇಳ್ತಾ ಇದ್ದಾರೆ. ಭೀಮಕವಿ ಮಾತ್ರ ಅಲ್ಲ, ಯಾಕಂದರೆ ಭೀಮಕವಿ ಶರಣರ ಚಳವಳಿ ಆದಮೇಲೆ ಬಸವಣ್ಣನ ಯುಗ ಮುಗಿದ ಮೇಲೆ ಸಾಮಾನ್ಯವಾಗಿ ಕ್ರಿಸ್ತ ಶಕ 1160ರಲ್ಲಿ ಈ ಶರಣ ಚಳವಳಿ ಮತ್ತು ಅದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಷ್ಟೋ ಶರಣರು ಲಿಂಗೈಕ್ಯರಾದ ಮೇಲೆ ಅಲ್ಲಿ ಅಂದರೆ 200 ವರ್ಷಗಳ ನಂತರ ಭೀಮಕವಿ ಈ ಬಸವ ಪುರಾಣ ಶುರು ಮಾಡ್ತಾರೆ. ಅಂದರೆ ಬಸವಣ್ಣ ಬದುಕಿ ಲಿಂಗೈಕ್ಯನಾಗಿ 200 ವರ್ಷಗಳ ನಂತರ ಭೀಮಕವಿ ಈ ಬಸವ ಪುರಾಣವನ್ನು ರಚನೆ ಮಾಡಿದ್ರು ಕೂಡ ಅವನು ಎಲ್ಲಿ ಬಸವಣ್ಣ ಲಿಂಗಾಯತ ಧರ್ಮದ ಸ್ಥಾಪಕ ಅಂತ ಹೇಳಿಲ್ಲ. ಅವನು ವೀರಶೈವ ಧರ್ಮದವನು. ಅವನು ವೀರಶೈವ ಧರ್ಮವೇ ಎಲ್ಲವರಾಗಿತ್ತು. ಅವನು ವೀರಶೈವ ಧರ್ಮದ ಅಷ್ಟಾವರಣ, ಪಂಚಾಚಾರ ಮತ್ತು ಷಟಸ್ಥಲಗಳನ್ನು ಅನುಸರಿಸ್ತಿದ್ದ ಅಂತ ಹೇಳಿದ್ದೇನೆ ಹೊರತು ಅವನು ಲಿಂಗಾಯತ ಧರ್ಮದ ಸ್ಥಾಪಕ ಅಂತ ಎಲ್ಲಿ ಹೇಳಿಲ್ಲ, ಯಾರೂ ಹೇಳಿಲ್ಲ. ಬಸವಣ್ಣ ಲಿಂಗೈಕ್ಯನಾದ ಮೇಲೆ 30-40 ವರ್ಷಗಳ ನಂತರದಲ್ಲಿ ಬಾಳಿದ, ಬದುಕಿದ, ರಗಳೆಗಳನ್ನು ರಚಿಸಿದ ಹರಿಹರ ಕೂಡ ಎಲ್ಲಿ ಕೂಡ ಬಸವಣ್ಣ ಲಿಂಗಾಯತ ಧರ್ಮದ ಸ್ಥಾಪಕ ಅಂತ ಹೇಳಿಲ್ಲ. ಬಸವಣ್ಣ ಒಬ್ಬ ವೀರಶೈವ, ವೀರಶೈವ ಧರ್ಮವನ್ನು ಒಪ್ಪಿಕೊಂಡು ಅದನ್ನು ಸ್ವೀಕರಿಸಿ ಅದರಂತೆ ನಡೆಯಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಸಾಮಾಜಿಕ ಸುಧಾರಣೆಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿರ್ತಕ್ಕಂಥ ವ್ಯಕ್ತಿ, ಶರಣ ಚಳವಳಿಗೆ ಮುಖಂಡತ್ವವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ತಾರೆ ಹೊರತು ಬಸವಣ್ಣ ಒಬ್ಬ ಲಿಂಗಾಯತ ಧರ್ಮದ ಸ್ಥಾಪಕ ಅಂತ ಎಲ್ಲಿ ಯಾರೂ ಹೇಳಿಲ್ಲ. ಈ ಲಿಂಗಾಯತ ಧರ್ಮದ ಕತೆ ಶುರುವಾಗದೆ 20ನೇ ಶತಮಾನದ ಉತ್ತರಾರ್ಧದ ಕೊನೆಯ ದಶಕಗಳಲ್ಲಿ ಅಂತ ಹೇಳ್ಬೋದು. ಅಲ್ಲಿಂದ ಈ ಲಿಂಗಾಯತ ಧರ್ಮದ ಉದಯದ ಕೆಲವು ಕತೆಗಳು ಪ್ರಾರಂಭ ಆಗುತ್ತವೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಆ ಕಾರಣಗಳನ್ನು ನಾನು ಈಗಾಗಲೇ ನನ್ನ ಇಂಗ್ಲೀಷ್ ಪುಸ್ತಕ, ಇಂಗ್ಲೀಷ್ ಗ್ರಂಥ ವೀರಶೈವ ಎನ್ ಅನಾಲಿಟಿಕಲ್ ಸ್ಟಡಿ ಅಲ್ಲಿ ಹೇಳಿದ್ದೀನಿ, ವಿಸ್ತಾರವಾಗಿ ಹೇಳಿದ್ದೇನೆ. ಸಮಯ ಬಂದಾಗ ಅದರ ಬಗ್ಗೆ ಕೆಲವು ಅವತರಣಿಕೆಗಳನ್ನು ಬಿಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದರೆ ಅದನ್ನು ಐತಿಹಾಸಿಕವಾಗಿ ಕ್ರೊನಲಾಜಿಕಲ್ ಇಯರ್ನಲ್ಲಿ ಬಿಡಬೇಕಂತೇಳಿ ನಾನು ಸಮಯವನ್ನು ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿ ಒಂದು ಸ್ಪಷ್ಟ ಆಗುತ್ತೆ. ಹೀಗಾಗಿ ಬಸವಣ್ಣನ ಮುಖಂಡತ್ವ, ಅವನು ಮಾಡಿರ್ತಕ್ಕಂಥ ಸುಧಾರಣೆ, ಅವನು ಭಕ್ತಿ ಮಾರ್ಗದಲ್ಲಿ ಚಲಿಸಿರ್ತಕ್ಕಂಥದ್ದನ್ನು ಹೇಳ್ತಾರೆ. ಭೀಮಕವಿ ಬಸವಣ್ಣ ಕರ್ಮ ಮಾರ್ಗಕ್ಕಿಂತ ಭಕ್ತಿ ಮಾರ್ಗದಲ್ಲಿ ಹೊರಟಿರ್ತಕ್ಕಂಥ ವ್ಯಕ್ತಿ ಎನ್ನುವುದನ್ನು ಪ್ರತಿಪಾದಿಸ್ತಾನೆ. ಹೀಗಾಗಿ ಮೊಟ್ಟ ಮೊದಲನೆಯದಾಗಿ ಬಸವಣ್ಣನ ಪುರಾಣ ರಚನೆ ಮಾಡಿರ್ತಕ್ಕಂಥ ಭೀಮಕವಿ ಅವನ ಇತಿಮಿತಿಗಳನ್ನು ಮತ್ತು ಅವನ ಸಶಕ್ತತೆಯನ್ನು ಸ್ಪಷ್ಟವಾಗಿ ಹೇಳ್ತಾನೆ. ಈ ಹಿನ್ನೆಲೆಯಲ್ಲಿ ನಾವೇನು ಮಾಡಬೇಕಾಗುತ್ತೆ? ಭೀಮಕವಿಯನ್ನು ನೋಡಬೇಕಾಗತ್ತೆ, ಭೀಮಕವಿಯನ್ನು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಭೀಮಕವಿಯನ್ನು ಸ್ಪಷ್ಟ ದಿಕ್ಕಿನಲ್ಲಿಟ್ಟು ಅವನ ಕಾವ್ಯವನ್ನು ವಿಶ್ಲೇಷಣೆ ಮಾಡಬೇಕಾಗತ್ತೆ. ಆದ ಕಾರಣ ಭೀಮಕವಿ ಅಂದರೆ ಬಸವ ಪುರಾಣವನ್ನು ಮೊಟ್ಟ ಮೊದಲನಾಗಿ ಕನ್ನಡಕ್ಕೆ ಪರಿಚಯಿಸಿರ್ತಕ್ಕಂಥ ಭೀಮಕವಿ ನಮಗೆ ಭಾಳ ಮುಖ್ಯನಾಗ್ತಾನೆ. ಅದಕ್ಕೆ ಆಕಾರವಾಗಿರ್ತಕ್ಕಂಥ ಬಸವ ಪುರಾಣ ಮೊದಲಿಗೆ ಬಂದದ್ದು ತೆಲುಗಿನಲ್ಲಿ. ಅಂದರೆ ಅದು ಈ ಭೀಮಕವಿಗಿಂತ ಹಿಂದಿನ ಶತಮಾನಗಳಲ್ಲಿ ಅಂತ ಹೇಳ್ಬೋದು. ಆದರೂ ಕೂಡ ಆ ಪಾಲ್ಕುರಿಕೆ ಸೋಮನಾಥ ಈ ಭೀಮಕವಿ ಮೇಲೆ ಪರಿಣಾಮ ಬೀರಿ ಭೀಮಕವಿ ಬಸವಪುರಾಣವನ್ನು ರಚನೆ ಮಾಡಲಿಕ್ಕೆ ಪ್ರಮುಖ ವ್ಯಕ್ತಿ ಆಗುತ್ತೆ ಅನ್ನೋದು ಅಷ್ಟೇ ಸ್ಪಷ್ಟ. ಆ ಭೀಮಕವಿ ಕೂಡ ಬಸವಪುರಾಣದ ಎಲ್ಲಿಯೂ ಕೂಡ ಈ ಲಿಂಗಾಯತ ಧರ್ಮದ ಮಾತು ಹೇಳಿಲ್ಲ. ಲಿಂಗಾಯ ನಮಃ ಅಂತ ಹೇಳಬಹುದು, ಆದರೆ ಬೇರೆ ಬೇರೆ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಆಧಾರಗಳು ಕೂಡ ಈ ಕಾವ್ಯಗಳಲ್ಲಿ ಸಿಗ್ತಾ ಇಲ್ಲ. ಎಷ್ಟೋ ಸಲ ಚರಿತ್ರೆಯಲ್ಲಿ ಕೆಲವೊಂದು ಎಳೆ ಹಿಡ್ಕೊಂಡು ಅದನ್ನೇ ಸತ್ಯ ಅಂತ ಹೇಳ್ಬಿಡ್ತಾರೆ. ಅಂದರೆ ಒಂದು ಸುಳ್ಳನ್ನು 100 ಸಲ ಹೇಳ್ಬಿಟ್ರೆ ಅದನ್ನೇ ಸತ್ಯ ಅಂತ ಹೇಳ್ಬಿಡ್ತಾರೆ. ಈಗಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಆ ಒಂದು ಸುಳ್ಳನ್ನು ಸಾವಿರ ಸಲ, ಎಷ್ಟೋ ಸಾವಿರ ಸಲ ಹೇಳಿ ಅದನ್ನು ಸತ್ಯ ಅಂತೇಳಿ ಬಿಂಬಿಸುವುದು ಮತ್ತೆಷ್ಟು ಸ್ಪಷ್ಟವಾಗಿದೆ. ಅಂದರೆ ಹಿಂದೆ ಗೂಗಲ್ ಅಂತ ಗೋಯಲ್ ಅಂತ ಒಬ್ಬ ಇದ್ದ, ಅವನು ಒಂದು ಸುಳ್ಳನ್ನು 100 ಸಲ ಹೇಳ್ಬಿಟ್ರೆ ಸತ್ಯ ಆಗುತ್ತೆ ಅಂತೇಳಿ ಪ್ರತಿಪಾದಿಸಿದ ಜರ್ಮನ್ ಹಿಟ್ಲರ್ನ ಕಾಲದಲ್ಲಿ. ಆದರೆ ಈಗಿನ ಕಾಲದಲ್ಲಿ ಅದೇ ಒಂದು ಸುಳ್ಳನ್ನು ಸಾವಿರ ಸಲ ಹೇಳಿ ಅದು ಸತ್ಯ ಅಂತಕ್ಕಂಥದ್ದನ್ನು ವ್ಯಕ್ತ ಮಾಡ್ತಕ್ಕಂಥ ಎಷ್ಟೋ ಸಾಮಾಜಿಕ ಮೀಡಿಯಾಗಳು, ಈ ಡಬ್ಬಿಗಳು ನಮ್ಮ ನಡುವಿದೆ. ಅವಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಆ ಕಾರಣಗಳ ಬಗ್ಗೆ ನಾನು ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಸಮಯ ಬಂದಾಗ ಆ ಕಾರಣಗಳ ಬಗ್ಗೆ ನಾನು ಕಾಮೆಂಟ್ ಮಾಡ್ತಾ ಹೋಗ್ತಾ ಇರ್ತೇನೆ. ಹೀಗೆ ಭೀಮಕವಿ ನಮಗೆ ಪ್ರಮುಖವಾದ ವ್ಯಕ್ತಿ ಆಗ್ತಾನೆ ಮತ್ತು ಶಕ್ತಿ ಆಗ್ತಾನೆ. ನಂತರದಲ್ಲಿ ಆ ಕಾಲಘಟ್ಟದ ಇನ್ನೊಬ್ಬ ಕವಿಯನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವನು ಕುಮುದೇಂದು ಅಂತೇಳಿ. ಅವನ ಕಾಲ ಕ್ರಿಸ್ತ ಶಕ 1370 ಅಂತ ಹೇಳ್ಬೋದು. ಇವನೊಬ್ಬ ಜೈನ ಕವಿ. ಈ ಜೈನ ಕವಿ ಪಂಪ ರಾಮಾಯಣವನ್ನು ಆಧರಿಸಿ ಈ ಜೈನ ರಾಮಾಯಣವನ್ನು ಬರೀತಾನೆ. ಆ ಜೈನ ರಾಮಾಯಣವನ್ನು ಅವನು ಷಟ್ಪದಿಯಲ್ಲಿ ಬರೀತಾನೆ. ಒಂದು ಜೈನ ಕವಿ ಒಬ್ಬ ಜೈನ ರಾಮಾಯಣದ ಬಗ್ಗೆ ಬರೆದದ್ದು ಪ್ರಥಮ, ಅದು ಷಟ್ಪದಿಯಲ್ಲಿ ಬರೆದದ್ದು ಇನ್ನೂ ಪ್ರಥಮ ಅಂತ ಹೇಳ್ಬೋದು. ಅವನ ಒಂದು ಕಾವ್ಯಕ್ಕೆ ಆಕರವಾಗಿರ್ತಕ್ಕಂಥದ್ದು ಪಂಪ ರಾಮಾಯಣ ಅಂತ ಹೇಳ್ತಾರೆ. ಆದರೆ ಅವನಿಗೆ ಈ ಜೈನ ರಾಮಾಯಣದ ಕಡೆ ಒಲವಿತ್ತೆ ಹೊರತು ಅದು ಮತ್ತು ಷಟ್ಪದಿಯ ಕಡೆಗೆ ನಾನಾ ಥರದ ಪ್ರಯೋಗಗಳನ್ನು ಮಾಡುವ ಒಲವಿತ್ತೆ ಹೊರತು ಅವನಿಗೆ ಬೇರೆ ಏನೂ ಇರಲಿಲ್ಲ. ಆದರೂ ಕೂಡ ಅವನು ಒಬ್ಬ ಸಮರ್ಥ ಕವಿ ಅಂತ ಹೇಳ್ತಾರೆ. ಹೀಗಾಗಿ ಅವನ ಜೈನ ರಾಮಾಯಣ ಇದೆಲ್ಲ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ರಾಮಾಯಣ. ಅವೆಲ್ಲ ಈ ನಡುಗನ್ನಡದಲ್ಲಿದೆ. ಈಗಿನ ವ್ಯಕ್ತಿಗಳಾಗಲಿ, ಸಾಹಿತ್ಯಾಸಕ್ತರಾಗಲಿ, ವಿದ್ಯಾರ್ಥಿಗಳಾಗಲಿ ಅವುಗಳನ್ನು ಓದುವುದು ಅಷ್ಟು ಸುಲಭ ಅಲ್ಲ. ಆದರೆ ಎಷ್ಟೋ ಸಲ ಕೆಲವು ಕನ್ನಡ ಪಂಡಿತರು ಅವುಗಳನ್ನು ಸರಳವಾದ ಕನ್ನಡದಲ್ಲಿ ತಂದಿದ್ದಾರೆ. ಈ ಜೈಮಿನಿ ಬಾರಣ ರಾಮಾಯಣ ಇತ್ಯಾದಿ ಇತ್ಯಾದಿ ಎಷ್ಟೋ ಕೃತಿಗಳು ಬಂದಿದ್ದಾವೆ. ಆದರೆ ಈ ಕುಮುದೇಂದು ಬರೆದಿರ್ತಕ್ಕಂಥ ಜೈನ ರಾಮಾಯಣದಲ್ಲ, ಇದು ಷಟ್ಪದಿಗಳಲ್ಲಿ ಬರೆದದ್ದು ವಿಶೇಷ. ಈ ಕವಿಗೆ ಸರಸವಿಲಾಸ ಕವಿ, ಕವಿ ತಿಲಕ ಅಂತ ಹೇಳ್ತಾರೆ. ಆಮೇಲೆ ಪರವಾದಿ ಗಿರಿವಜ್ರ ಅಂತ ಹೇಳ್ತಾರೆ. ಏನೇ ಆಗಲಿ, ಈ ಕವಿಗಳ ಸಾಲಿನಲ್ಲಿ ಈ ಕುಮುದೇಂದ್ರನ ಹೆಸರನ್ನು ಕೂಡ ಹೇಳುವ ಒಂದು ಕಾವ್ಯವನ್ನು ಕುಮುದೇಂದ್ರ ರಚನೆ ಮಾಡಿದ್ದಾರೆ. ಹೀಗೆ ಕನ್ನಡ ಸಾಹಿತ್ಯದಲ್ಲಿ ಅನೇಕ ಕವಿಗಳು ಅವರವರ ಧರ್ಮಗಳ ಹಿನ್ನೆಲೆಯಲ್ಲಿ ಕಾವ್ಯಗಳನ್ನು ರಚನೆ ಮಾಡಿ ಆ ಧರ್ಮವನ್ನು ದಾಟಿ ಹೋಗಿರ್ತಕ್ಕಂಥದ್ದನ್ನು ನಾವು ಕನ್ನಡ ಕವಿಗಳಲ್ಲಿ ಕಾಣ್ತೇವೆ. ಅವರು ಧರ್ಮದ ಹಿನ್ನೆಲೆಯಲ್ಲಿ ಕಾವ್ಯ ರಚನೆ ಮಾಡಿದರೂ ಕೂಡ ಅಂತಿಮವಾಗಿ ಅವರು ತೋರಿಸ್ತಕ್ಕಂಥದ್ದು ಮಾನವೀಯ ಧರ್ಮ, ಮಾನವೀಯ ಮಮತೆ, ಮಾನವೀಯ ಪ್ರೀತಿ. ಅದು ಭಾಳ ಮುಖ್ಯ ಆಗುತ್ತೆ ಮನುಷ್ಯನಿಗೆ. ಎಲ್ಲಿ ಮಾನವೀಯತೆ ಹೋಗಿಬಿಡ್ತೋ ಅಲ್ಲಿ ಮನುಷ್ಯ ಕೂಡ ಹೋಗಿಬಿಡ್ತಾನೆ. ಧರ್ಮ ಬೇಕು, ಯಾವ ಧರ್ಮ ಕೆಟ್ಟದ್ದು ಮಾಡಲಿಕ್ಕೆ ಹೇಳೋದಿಲ್ಲ. ಆದರೆ ಧರ್ಮವನ್ನು ಹೆಸರೇಳಿಕೊಂಡು ಕೆಟ್ಟತನ ಮಾಡ್ತಕ್ಕಂಥ ವ್ಯಕ್ತಿಗಳ ನಡುವೆ ಇರ್ತಾರಲ್ಲ, ಅವರು ನಮಗೆ ಅಪಾಯಕಾರಕ ವ್ಯಕ್ತಿಗಳಾಗ್ತಾರೆ. ಅಂಥ ವ್ಯಕ್ತಿಗಳನ್ನು ದಾಟಿ ಆ ಧಾರ್ಮಿಕ ಶಕ್ತಿಯನ್ನು ತೋರಿಸ್ತಕ್ಕಂಥ ಕೆಲಸವನ್ನು ನಮ್ಮ ಅನೇಕ ಕನ್ನಡದ ಕವಿಗಳು ಮಾಡಿದ್ದಾರೆ, ಶರಣರು ಮಾಡಿದ್ದಾರೆ, ದಾಸರು ಮಾಡಿದ್ದಾರೆ, ಪುರಾಣ ಪಂಡಿತರು ಕೂಡ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಕನ್ನಡ ಸಾಹಿತ್ಯವನ್ನು ನೋಡಿದಾಗ, ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅಭ್ಯಾಸ ಮಾಡಿದಾಗ ಅಥವಾ ನೋಡಿದಾಗ, ವಿಶ್ಲೇಷಣೆ ಮಾಡಿದಾಗ ನಮಗೆ ಕನ್ನಡ ಸಾಹಿತ್ಯ ತನ್ನಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ಕನ್ನಡ ಪರಂಪರೆಯನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಾ ಇದೆ. ಇದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಆತ್ಮೀಯರೇ, ಮತ್ತೆ ಮುಂದಿನ ಅವತರಣಿಕೆಯಲ್ಲಿ ನಾವು ನೀವು ಮುಖಾಮುಖಿಯಾಗುವ. ಚಂದಾದಾರರಾಗಿ ಶೇರ್ ಮಾಡಿ. ನಮಸ್ಕಾರ.